This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadgiri.
Helmet ಹಾಕಿದ್ರಿ ಅಂತ ಅನಿಸ್ತದ? ಹೆಲ್ಮೆಟ್ ಹಾಕಿದ್ರಾ? ಅವ್ರಿಗೆ ಹೆಲ್ಮೆಟ್ ಹಾಕ್ಸಿದ್ದು ಯಾವುದು? ಅವರು ಬಿದ್ದರೆ ತೊಂದರೆ ಇಲ್ಲ ನಿಮಗೆ. ಹಾಂ, ಅವ್ರಿಗೆ ಒಂದು ಒಳ್ಳೆ ಹೆಲ್ಮೆಟ್ ಹಾಕಿ ಕೊಡ್ಬೋದಲ್ಲ, ಹಾಕ್ಬೋದಿತ್ತಲ್ಲ, ಯಾಕೆ? ಹಾಂ?
ಮಗು ಟೀಚರ್ ಬೊಬ್ಬೆ ಹಾಕ್ತಿದ್ರೆ ಹಾಗೆ.
ಅಲ್ಲ, ಮಗು ಟ್ಯೂಷನ್ಗೆ ಬೊಬ್ಬೆ ಹಾಕ್ಲಿ, ನಿಮ್ಮ ಸಂಸಾರ ನಿಮಗೆ ಒಟ್ಟಿಗೆ ಇರಬೇಕು ಅಂತ ಹೇಳುವಂಥ ವಿಚಾರ ಇದ್ದರೆ ನೋಡಿ, 1 ಲೀಟ್ರ್ ಪೆಟ್ರೋಲಿಗೆ 100 ರೂಪಾಯಿ ಇದೆ ಅಲ್ವಾ?
Correct sir.
ಹಾಂ? ಒಂದು ಹೆಲ್ಮೆಟ್ಗೆ ಎಷ್ಟು? 1200 ರೂಪಾಯಿ, 1600 ರೂಪಾಯಿ ಇರ್ಬೋದು. ಬದುಕಿ ಉಳಿದ್ರೆ ಅಂಥ ಸಾವಿರ ಎಷ್ಟು ಬೇಕಾದ್ರೂ ಮಾಡ್ಬೋದು ಒಳ್ಳೆ ಹೆಲ್ಮೆಟ್ ಇದ್ದರೆ. ಇಲ್ಲದಿದ್ದರೆ ಆ ಹೆಲ್ಮೆಟ್ ನೀವು ಬೀಳೋದಕ್ಕಿಂತ ಮೊದಲು ಅದು ಗಾಳಿಯಲ್ಲಿ ತೇಲಿ ಹಾರಿಕೊಂಡು ಹೋಗ್ತಾ ಇರ್ತದೆ ಅಲ್ವಾ? ನೋಡಿ, ಇಲ್ಲಿ ಇದಕ್ಕೆ ಎರಡು ಸೈಡ್ ಮಿರರ್ ಇರಬೇಕಲ್ವಾ? ಒಂದು ಸೈಡ್ ಮಿರರ್ ಏನಾಯಿತು? ಒಂದು ಕಣ್ಣು ಹೋದರೆ ಲೈಸೆನ್ಸ್ ಕೊಡ್ತಾರೆ, ಒಂದು ಕಣ್ಣಿನ ಇದ್ದರೆ. ಹಾಗೇನೆ ಅಲ್ವಾ? ಎರಡು ಸೈಡ್ ಮಿರರ್ ಎರಡು ಕಣ್ಣಿದ್ದಾಗೆ ಹಿಂದಕ್ಕೆ, ಎರಡು ಕಣ್ಣು ಮುಂದಕ್ಕಿದ್ದರೆ ಎರಡು ಕಣ್ಣು ಹಿಂದಕ್ಕಿದ್ದಾಗೆ ಸೈಡ್ ಮಿರರ್ ಫಿಟ್ ಮಾಡಿ ಅವ್ರಿಗೆ ಒಳ್ಳೆ ಹೆಲ್ಮೆಟ್ ತೆಗೆದುಕೊಡಿ. ಅಪಘಾತ ಆಗಬಾರ್ದು, ಆದರೆ ಪುನಃ ಬರೋದಿಲ್ಲ. ಹೋಗಿ.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್, ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. ಅಕ್ಷಯ್ digital TV, fridge, washing machine, cooler, AC ಸಿಗುತ್ತವೆ. Rural police station road, Yadgir.